ಚಿಂತಾಮಣಿಯಲ್ಲಿ ವಿವಾದಿತ ಅಂಬೇಡ್ಕರ್ ಪುತ್ಥಳಿ ನಾಪತ್ತೆ ಬಿಗಿ ಪೊಲೀಸ್ ನಲ್ಲಿ ಅಂಬೇಡ್ಕರ್ ಪುತ್ಥಳಿ ದರ್ಪಗೊಳಿಸಿರುವ ತಾಲೂಕು ಆಡಳಿತ ಚಿಂತಾಮಣಿ ನಗರದ ವಿವಾದಿತ ಸರ್ಕಾರಿ ಬಾಲಕರ ಶಾಲೆಯಲ್ಲಿ ಪ್ರತಿಷ್ಠಾಪಿಸಿದ್ದ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ರಾತ್ರೋರಾತ್ರಿ ತಾಲೂಕು ಆಡಳಿತ ತೆರವುಗೊಳಿಸಿರುವ ಘಟನೆ ನಡೆದಿದೆ ಕಳೆದ ಎಂಟು ತಿಂಗಳುಗಳಿಂದ ಅಂಬೇಡ್ಕರ್ ಪ್ರತಿಮೆಗೆ ಕೊಳಕು ಬಟ್ಟೆಯನ್ನ ಸುತ್ತಿ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವುದನ್ನು ಖಂಡಿಸಿ ಹಾಗೂ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಿ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ ಕಲ್ಪಿಸುವಂತೆ ಕಳೆದ ಹಲವು ತಿಂಗಳುಗಳಿಂದ ದಲಿತ ಪರ ಸಂಘಟನೆಗಳಿಂದ ಹಲವಾರು ರೀತಿಯ ಪ್ರತಿಭಟನೆಗಳನ್ನು ಮಾಡಿದ್ರು ಕೋರ್ಟ್ನ ಆದೇಶದಂತೆ ಬುಧವಾರ ಬೆಳಗಿನ ಜಾವ ಎರಡು ಗಂಟೆ ಸಮಯದಲ್ಲಿ ಬಿಗಿ ಪೊಲೀಸ್ ನಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ತಾಲೂಕು ಆಡಳಿತದಿಂದ ತೆರವುಗೊಳಿಸಿರುವುದಾಗಿ ಬಲ ಮೂಲಗಳಿಂದ ತಿಳಿದು ಬಂದಿದೆ ಇನ್ನು ಬೆಳಗ್ಗೆ ನಾಲ್ಕು ಗಂಟೆ ಸಮಯದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿ ತೆರವುಗೊಳಿಸಿರುವ ವಿಚಾರ ಸಾರ್ವಜನಿಕ ವಲಯದಲ್ಲಿ ಹರಡುತ್ತಿದ್ದಂತೆ ದಲಿತ ಪರ ಸಂಘಟನೆಗಳ ಮುಖಂಡರಿಂದ ಸ್ಥಳಕ್ಕೆ ಧಾವಿಸಿ ತಾಲೂಕು ಆಡಳಿತ ವಿರುದ್ಧ ಕಿಡಿಕಾರಿದ್ದಾರೆ ವರದಿ ನವೀನ್ ಕಿರಣ್ ಚಿಂತಾಮಣಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಅವ್ರಿಗೆ ಮನವಿ ಮಾಡ್ತೀವಿ ಅದೇ ರೀತಿ ಏನು ಇವತ್ತು ಚಿಂತಾಮಣಿ ನಗರದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆನ ಏನು ಕರ್ನಾಟಕ ಸರ್ಕಾರ ಏನು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಆ ಸಮಸ್ಯೆಯನ್ನು ಬಗೆಹರಿಸಬೇಕು ಇಲ್ಲವಾದ ಪಕ್ಷದಲ್ಲಿ ಇದು ಇನ್ನೂ ಉಗ್ರವಾದಂಥ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧತೆಗಳು ಮಾಡ್ಕೊತಾ ಇದ್ದೀವಿ ಯಾಕಂತ ಹೇಳಿದ್ರೆ ಇವತ್ತು ಅಂಬೇಡ್ಕರ್ ಅವರಿಗೆ ನೀವು ಮಾಡಿರ್ತಕ್ಕಂಥ ಅವಮಾನದ ಅಷ್ಟಿಷ್ಟಲ್ಲ ಇದು ಇಡೀ ದೇಶ ತಲೆ ತಗ್ಸ್ತಕ್ಕಂಥ ಕೆಲಸ ನೀವು ಮಾಡಿದ್ದೀರಾ ನಿಮಗೆ ಆ ಕುರ್ಚಿಯಲ್ಲಿ ಕೂತ್ಕೊಳ್ಳೋದಕ್ಕೂ ಯೋಗ್ಯ ಇಲ್ಲ ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಸಮಸ್ಯೆ ಮಧ್ಯಪ್ರವೇಶ ಮಾಡಿ ಈ ಸಮಸ್ಯೆ ಬದಲಿಸಬೇಕು ಇಲ್ಲವಾದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೇನು ಮಾಡ್ತೀವಿ ಅಂತ ತೋರಿಸ್ಕೊಳ್ಬೇಕಾಗುತ್ತೆ ಯಾಕಂತ ಹೇಳಿದ್ರೆ ನೀವು ನೂರ ಮೂವತ್ತಾರು ಸೀಟ್ ಗೆಲ್ಲಬೇಕಾದ್ರೆ ಇಡೀ ರಾಜ್ಯದ ಎಲ್ಲ ದಲಿತ ಸಂಘಟನೆಗಳು ಬಿ ಜೆ ಪಿನ ಕಿತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕಂತ ನಿಮ್ಮ ಜೊತೆ ಜೊತೆಯಲ್ಲಿ ಕೆಲಸ ಮಾಡಿ ಇವತ್ತು ನಿಮ್ಮ ಸರ್ಕಾರನ ಅಧಿಕಾರಕ್ಕೆ ತರತಕ್ಕಂಥ ಪಾತ್ರ ವಹಿಸಿ ಇವತ್ತು ನೂರು ಮೂವತ್ತಾರು ಸೀಟ್ ಗೆಲ್ಲೋದಕ್ಕೆ ಪಾತ್ರ ವಹಿಸ್ತಕ್ಕಂಥ ನಮ್ಮ ದಲಿತ ಸಮುದಾಯನ ಕಡೆಗಣಿಸಬಾರ್ದು ಹಾಗಾಗಿ ಏನು ಇವತ್ತು ನಿಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಜಿಲ್ಲಾಡಳಿತ ಮತ್ತು ಚಿಂತಾಮಣಿ ತಾಲೂಕು ಆಡಳಿತ ಫುಲ್ಲು ಮಾಹಿತಿಗಳನ್ನು ಕೊಡ್ತಾ ಇದೆ ಹೈಕೋರ್ಟಲ್ಲಿ ಪಿ ಐ ಎಲ್ ಹಾಕಿರ್ತಾರೆ ಆದರೆ ಆ ಪಿ ಐ ಎಲ್ಲಲ್ಲಿ ವಿಚಾರಣೆ ಮಾಡಿದಂಥ ಮುಖ್ಯ ನ್ಯಾಯಾಧೀಶರು ಅದನ್ನು ಡಿಸ್ಮಿಸ್ ಮಾಡಿದ್ದಾರೆ ಆ ಕೇಸನ್ನು ವಜಾಗೊಳಿಸಿ ಏನು ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ನೀವು ಇದು ಮಾಡಬೇಕಂತ ನಿಯಮಾನುಸಾರ ಕ್ರಮ ಕೈಗೊಳ್ಳಿ ಅಂತ ಆದೇಶ ಮಾಡಿದರೆ ಅದನ್ನು ಇವತ್ತು ಈ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ಆಡಳಿತ ಅದನ್ನು ತೆರವು ಮಾಡೋದಕ್ಕೆ ಆದೇಶ ಕೊಟ್ಬಿಟ್ಟಿದೆ ಹೇಳ್ಬಿಟ್ಟು ಸುಳ್ಳು ಮಾಹಿತಿಗಳನ್ನು ಹೇಳಿ ಇವತ್ತು ಜನರು ತೊಗ್ತಾ ಇದ್ದಾರೆ ಆದರೆ ರಾತ್ರೋರಾತ್ರಿ ತೆಗೀರಿ ನೀವು ಸ್ಟ್ಯಾಚ್ಯೂನ ಹೇಳ್ಬಿಟ್ಟು ಹೈಕೋರ್ಟ್ ಎಲ್ಲೂ ಆದೇಶ ಮಾಡಿಲ್ಲ ಇದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನು ಅರ್ಥ ಮಾಡ್ಕೋಬೇಕು ಮತ್ತು ಅದನ್ನು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ರಾತ್ರಿ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ತಹಶೀಲ್ದಾರ್ ಅವ್ರಿರ್ಬೋದು ನಿಮ್ಮ ನಗರಸಭೆ ಆಯುಕ್ತರಾಗಿರ್ಬೋದು ಮತ್ತು ಇಲ್ಲಿರ್ತಕ್ಕಂಥ ಬಿ ಯು ಒ ಅವರಿರ್ಬೋದು ಇವೆಲ್ಲ ಸೇರಿಕೊಂಡು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಅವರೂ ಸಹ ಕಳ್ಳತನವಾಗಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ತೆರವುಗೊಳಿಸಿ ಅವಮಾನ ಮಾಡಿದ್ದಾರೆ ಅವರ ಮೇಲೆ ಕಾನೂನು ರೀತಿಯಲ್ಲಿ ಸಿ ಒ ಎಕ್ ಏನಿದೆ ಅದರಲ್ಲಿ ಅವರ ಮೇಲೆ ಕೇಸ್ ಹಾಕಿಸಿ ಅವರನ್ನು ಸಸ್ಪೆಂಡ್ ಮಾಡಿ ಅವ್ರಿಗೆ ಜೈಲು ಕೆಲಸ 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 ಮಾಡಬೇಕು ಇಲ್ಲವಾದ ಪಕ್ಷದಲ್ಲಿ ನಾವು ಕಾನೂನು ಹೋರಾಟವನ್ನು ನಡೆಸಿದ್ದಾ ಇದ್ದೀವಿ ನಾವೇ ಪಿ ಸಿ ಆರ್ ಹಾಕಿ ಅವ್ರ ಮೇಲೆ ಪಿ ಒ ಎನ್ನು ಏನು ಕ್ಲೈಮ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ ಅದೇ ರೀತಿ ಏನು ಇವತ್ತು ಕೋರ್ಟು ಆದೇಶನ ಮುಂದಿಟ್ಕೊಂಡು ಅವರು ಮಾಡ್ತಾ ಇದ್ದಾರೆ ಇದು ಈ ತಾಲೂಕಿನ ಪ್ರತಿಯೊಬ್ಬ ಅಂಬೇಡ್ಕರ್ ಅಭಿಮಾನಿ ಮತ್ತು ಅನುಯಾಯಿಗಳು ಅರ್ಥ ಮಾಡಿಕೊಂಡು ಇವತ್ತು ಅವ್ರಿಗಾಗಿರ್ತಕ್ಕಂಥ ಅವಮಾನನ ಖಂಡಿಸೋದಿಕ್ಕೆ ಮನೆಗೊಬ್ಬರು ತೆರಳಿ ಬರಬೇಕಂತ ಈ ಸಂದರ್ಭದಲ್ಲಿ ಇಡೀ ತಾಲೂಕಿನ ಜನತೆಗೆ ಸಾರ್ವಜನಿಕರಿಗೆ ನಾನು ಮನವಿ ಮಾಡ್ತೀನಿ ದಲಿತರಾದಂಥ ನಮ್ಮವರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಹೋರಾಟದಲ್ಲಿ ಪಾಲ್ಗೊಂಡು ಅಂಬೇಡ್ಕರ್ ಅವ್ರಿಗಾಗಿರ್ತಕ್ಕಂಥ ಅವಮಾನನ ಇವತ್ತು ಖಂಡಿಸಿ ಮತ್ತೆ ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂನನ್ನು ಸ್ಥಾಪನೆ ಮಾಡೋದಕ್ಕೆ ನಮ್ಮ ಹೋರಾಟ ಇದೆ ಅದಕ್ಕೆ ನೀವು ಸಹಕಾರ ಮಾಡಬೇಕಂತ ಮನವಿ ಮಾಡ್ತೀವಿ ಏನು ರಾತ್ರು ನಿನ್ನೆ ರಾತ್ರಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಗರವುಗೊಳಿಸಿದ್ದಾರೆ ಅದನ್ನು ಪುನರ್ ಸ್ಥಾಪನೆ ಮಾಡಬೇಕು ಅದು ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಅವ್ರು ಮಾಡಿರ್ತಕ್ಕಂಥ ಅವಮಾನದ ವಿರುದ್ಧ ನಾಳೆನೇ ಇಡೀ ಚಿಂತಾಮಣಿ ತಾಲೂಕನ್ನು ಬಂದ್ ಬಂದ್ಗೆ ಕರೆ ಕೊಡ್ತಾ ಇದ್ದೀವಿ ಆದ ಸರ ಇದ್ದ ಪಕ್ಷದಲ್ಲಿ ತಾಲೂಕು ಬಂದೇ ಅಲ್ಲ ಇಡೀ ಜಿಲ್ಲೆನ ಬಂದ್ ಮಾಡೋದಕ್ಕೂ ನಾವು ಹೋರಾಟ ಮಾಡೋದಕ್ಕೆ ಸಿಕ್ಕನರಸಿಂಹರು ನಮಗೆ ಸಂಕ್ಷಿಪ್ತವಾಗಿ ಅಂಬೇಡ್ಕರ್ ವಿಚಾರಗಳನ್ನು ಅಂಬೇಡ್ಕರ್ಗೆ ಮಾಡಿರ್ತಕ್ಕಂಥ ದ್ರೋಹವನ್ನು ಹೇಳಿದ್ದಾರೆ ಈಗ ಅಂಬೇಡ್ಕರ್ ನಿಜವಾದ ಅನ್ಯಾಯಿಗಳು ಯಾರು ಅಂದರೆ ಯಾರು ಅಂಬೇಡ್ಕರ್ ರಕ್ತ ಇರ್ತಾರೋ ಅವರೆಲ್ಲ ಇದನ್ನು ನಾಳೆ ಖಂಡಿಸ್ತಾ ಏನು ಈ ಶಾಸಕರು ಈ ಜಿಲ್ಲಾಡಳಿತ ತಾಲೂಕು ಆಡಳಿತ ಏನು ಮಾಡಿದೆ ಈ ಶಾಸಕರಿಗೆ ರಾಜೀನಾಮೆಗೆ ಒತ್ತಾಯಿಸ ಮಾಡ್ತಾ ಮತ್ತು ಏನು ಕಾಂಗ್ರೆಸ್ ಸರ್ಕಾರ ಇದು ದಲಿತರ ಪರವಾಗಿಲ್ಲ ದಲಿತರ ವಿರೋಧಿ ಆಗಿದೆ ಅಂಬೇಡ್ಕರ್ ವಿರೋಧಿ ಆಗಿದೆ ಅನ್ನೋದನ್ನು ಈಗಾಗಲೇ ರಾತ್ರಿಯಲ್ಲಿ ಮಾಡಿರ್ತಕ್ಕಂಥ ಏನು ಕೊಡ್ತಾ ಇದೆಯೋ ಅದು ಅದು ಸಾಬೀತು ಮಾಡ್ತಾ ಇದೆ ಯಾಕಂದರೆ ಆವತ್ತು ಹತ್ತು ತಿಂಗಳ ಹಿಂದೆ ಇಟ್ಟವನು ಬಿಜೆಧಲಿ ಅವನು ಆ ಅನಾಮಕ ಅವನಿಗೆ ಯೋಗ್ಯತೆ ಇಲ್ಲ ಸಂವಿಧಾನ ಸಂವಿಧಾನದ ಈಗ ರಾತ್ರಿ ಇತ್ತವನು ಆ ಟೀಸ್ ಅವರು ಯಾರು ರಾಜ್ಯದ ತೆಗ್ರವರು ಯಾರು ಊರಿಗೆ ಹತ್ಯೆ ಯಾರು ಕೊಟ್ಟರು ಅಧಿಕಾರ ಯಾರು ಕೊಟ್ಟರು ಯಾವ ಕೋರ್ಟ್ ಆಜ್ಞೆ ಇದೆ ಇದು ತುಂಬ ಇದು ದೇಶ ವಿರೋಧಿ ನೀತಿಯನ್ನು ಅಂಬೇಡ್ಕರ್ ವಿರೋಧಿ ನೀತಿಯನ್ನು ಅನ್ಸ್ತಾರೆ ಇಂಥವರು ಶಾಸಕರಾಗಿ ಮಿನಿಸ್ಟ್ರಾಗಿ ಈ ಜಿಲ್ಲೆಯಲ್ಲಿ ಈ ರಾಜ್ಯ ಮುಂದುವರಿ ಸಾಧ್ಯ ಇಲ್ಲ ಈ ಮೇಲೆ ದೇಶದ ಯಾರೇ ಸಹಿತ ಆ ಅಂಬೇಡ್ಕರ್ ಶಾ ಆ ಹಾಸಕರನ್ನು ಮನೆಗೆ ಬಂದರೆ ಗರಾವ್ ಮಾಡಬೇಕು ಆ ಊರುಗಳಿಂದ ಒಂದು ಗರಾವ್ ಮಾಡಬೇಕು ಅಂತಕ್ಕಂಥ